ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮಲ್ಲಿರುವಂತಹ ಪ್ರಮುಖವಾದಂತಹ ಎರಡು ಪ್ರೆಶ್ನೆಗಳಿಗೆ Tarotcardಗಳ ಉತ್ತರ ಏನು ಸಿಗುತ್ತೆ ಅನ್ನೋದ್ರ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ನಿಮ್ಮ ಮನಸ್ಸಲ್ಲಿರುವಂತಹ ಪ್ರಶ್ನೆ ಯಾವುದೇ ವಿಚಾರಕ್ಕಿರಬಹುದು, ಅಥವಾ ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ಪ್ರೀತಿಯ ವಿಚಾರ ಇರಬಹುದು, ಅಥವಾ ಉದ್ಯೋಗದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರಬಹುದು, ಒಬ್ಬ ಅಥವಾ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತಹ ವಿಚಾರ ಇರ್ಬೋದು. ಯಾವುದೇ ಪ್ರಶ್ನೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡ್ರೂ ಕೂಡ Tarotcardಗಳ ಉತ್ತರ ಏನಿರುತ್ತೆ ಅನ್ನೋದನ್ನ ನೀವು ತಗೋಬಹುದು. ಆದರೆ ಇದನ್ನ ಉತ್ತರವಾಗಿ ನೀವು ಪಡ್ಕೋಬೇಕು ಅಂತ ಅಂದರೆ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಪ್ಷನ್ ಬರ್ತಾ ಇದೆ ಅಲ್ವಾ? Very good. ನಿಮಗೋಸ್ಕರ ನಾನು ಎರಡು ಆಪ್ಷನ್ಸನ್ನು ಕೊಟ್ಟಿದ್ದೇನೆ. ಟೈಗರ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಒನ್ ಆಗಿರುತ್ತೆ. ಲಯನ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಪೈಲ್ ನಂಬರ್ ಟೂ ಆಗಿರುತ್ತೆ. ಓಕೆ, ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಈ ಎರಡು ಪ್ರಾಣಿಗಳಲ್ಲಿ ಯಾವ ಪ್ರಾಣಿ ನಿಮಗೆ ತುಂಬಾ ಅಟ್ರಾಕ್ಟ್ ಆಗುತ್ತೋ ಅಥವಾ ಯಾವ ಪ್ರಾಣಿಯನ್ನ ಆಯ್ಕೆ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿ ನಿಮಗೆ ಬರುತ್ತೋ ಅದನ್ನು ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ನೀವು ರೀಡಿಂಗ್ಗಳನ್ನ ತಗೋಬಹುದು. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ಆಯ್ಕೆ ಆಯ್ತಲ್ವಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಸೆಲೆಕ್ಟ್ ಆಯ್ತಲ್ವಾ? ರೀಡಿಂಗ್ ಅನ್ನ ಶುರು ಮಾಡೋಣ. So spirits, pile number one ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತೀರಾ ಸ್ಪಿರಿಟ್ಸ್? ಯಾರೆಲ್ಲ ಪೈಲ್ ನಂಬರ್ ಒನ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರ ಮನಸ್ಸಿನ ಪ್ರಶ್ನೆಗೆ ಉತ್ತರ shuffling cards. Very good. Yes yes ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಕಂಗ್ರ್ಯಾಚುಲೇಷನ್. ಯಾಕಂದ್ರೆ ಪೈಲ್ ನಂಬರ್ ಒನ್ ಅವರು ಏ ಏನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಪ್ರಶ್ನೆಯನ್ನ ಕೇಳಿದ್ರೋ ಅದಕ್ಕೆ ಉತ್ತರ ಎಸ್ ಅನ್ನುವಂತಹ ಆನ್ಸರು ಬರ್ತಾ ಇದೆ. ಓಕೆ, ಯಾವುದೇ ಕೆಲಸದ ಬಗ್ಗೆ ಕೇಳಿರಬಹುದು, ಯಾವುದೇ ಬೇರೆ ವಿಚಾರವನ್ನ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಈ ರೀಡಿಂಗ್ ಅನ್ನ ನೋಡ್ತಾ ಇದ್ರು ಕೂಡ ಹೌದು, ಪೈಲ್ ನಂಬರ್ ಒನ್ ಅವರಿಗೆ ಎಸ್ ಅನ್ನುವಂತಹ ಆನ್ಸರು ಬರ್ತಾ ಇದೆ.
ಸೊ ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವ್ದಿದ್ದಿರಬಹುದು ಸ್ಪಿರಿಟ್ಸ್ ಆಗಿದ್ರೆ? ಇದು ಕಂಟಿನ್ಯೂಷನ್ ರೀಡಿಂಗ್, ಆದ್ರೆ ಇದನ್ನ ಬಿಟ್ಟು ಬೇರೆ ಯಾವುದೇ ಪ್ರಶ್ನೆಯನ್ನ ಇಟ್ಕೊಂಡ್ರು ಎಸ್ ಆನ್ಸರೇ ಬರುತ್ತೆ. ಜಸ್ಟ್ ಕ್ಯೂರಿಯಾಸಿಟಿಗೋಸ್ಕರ ಕಂಟಿನ್ಯೂಷನ್ಸ್ ಅನ್ನ ಮಾಡೋಣ. ಓಕೆ, ಪೈಲ್ ನಂಬರ್ ಒನ್ ಅವರ ಮನಸ್ಸಿನಲ್ಲಿರುವಂತಹ ಪ್ರಶ್ನೆ ಯಾವ್ದಿರಬಹುದು ಸ್ಪಿರಿಟ್ಸ್? ಸೊ ಸಡನ್ ಆಗಿ ಕೆಲವೊಂದು ವಿಚಾರಗಳಲ್ಲಿ ಚೇಂಜಸ್ಗಳು ಆಗುತ್ತೇನೋ ಅನ್ನುವಂತಹ ವಿಚಾರವನ್ನ ಇಟ್ಕೊಂಡು ನೀವೇನಾದ್ರೂ ನೋಡ್ತಾ ಇದ್ರೆ, ಅಥವಾ ಒಬ್ಬ ವ್ಯಕ್ತಿಯ ಬಗ್ಗೆ ಇದೇನ ಸತ್ಯ ಅಂತ ತಿಳ್ಕೋಬೇಕು ಅನ್ನುವಂತಹ ಮನಸ್ಥಿತಿಗಳನ್ನ ಇಟ್ಕೊಂಡು ಇದನ್ನ ಏನಾದ್ರೂ ನೋಡ್ತಾ ಇದ್ರೆ, ಅಥವಾ ಸಿಚುಯೇಷನ್ಗಳಲ್ಲಿ ಏನಾದ್ರೂ ಸಡನ್ ಬದಲಾವಣೆಗಳಾಗ್ತಾ ಇದೆಯಾ ಅನ್ನುವಂತಹ ಆಲೋಚನೆಗಳನ್ನ ಇದನ್ನ ಆಲೋಚನೆಗಳನ್ನ ಇಟ್ಕೊಂಡು ಈ ಈ ರೀಡಿಂಗ್ ಅನ್ನ ನೋಡ್ತಾ ಇದ್ರೆ ಹೌದು, ಅವರಿಗೂ ಕೂಡ ಎಸ್ ಆನ್ಸರ್ ಬರ್ತಾ ಇದೆ. ಎಷ್ಟೋ ವಿಚಾರಗಳಲ್ಲಿ ನಿಮ್ಗೆ ಹಿಡನ್ ಇನ್ಫಾರ್ಮೇಶನ್ಸ್ಗಳು ಗೊತ್ತೇ ಇರೋದಿಲ್ಲ. ಹಿಡನ್ ಆಗಿ ಬರುವಂತಹ ಕೆಲವು ವಿಚಾರಗಳ ಬಗ್ಗೆ ನಿಮ್ಗೆ ಅರಿವೇ ಇರೋದಿಲ್ಲ. ಸಡನ್ ಸಡನ್ ಆಗಿ ಬದಲಾವಣೆಗಳು ಆಗ್ತಾ ಇರುತ್ತೆ. ಯಾವುದೇ ಬದಲಾವಣೆಗಳು ಸಡನ್ ಆಗಿ ಆಗ್ತಾ ಇದ್ರೂ ಕೂಡ ಅಲ್ಲಿ ನಾನು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು, ನಾನು ಯಾವುದೇ ಕಾರಣಕ್ಕೂ ಕೂಡ ಹೆದರದೆ ಮುಂದೆ ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿಯನ್ನ ಇಟ್ಕೊಂಡು ನೀವು ಈ ಪ್ರಶ್ನೆ ಏನಾದರೂ ಕೇಳಿದ್ರೆ ಹೌದು ಆಗತ್ತೆ ಅನ್ನುವಂತಹ ಆನ್ಸರು ಬರ್ತಾ ಇದೆ. ಇದನ್ನ ಬಿಟ್ಟು ಬೇರೆ ಯಾವುದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಈ ಪ್ರಶ್ನೆಯನ್ನು ಕೇಳ್ತಾ ಇದ್ರೂ ಕೂಡ ಹೌದು ಆಗುತ್ತೆ ಅನ್ನುವಂತಹ ಆನ್ಸರೇ ಬರ್ತಾ ಇದೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಚೇಂಜಸ್ಗಳಾದ್ರೂ, ಎಷ್ಟೇ ನಿಮ್ಗೆ ಪರೀಕ್ಷೆಗಳು ಬಂದ್ರೂ ಕೂಡ, ಯಾವುದೇ ವಿಚಾರಗಳ ಬಗ್ಗೆ ಅರಿವಿಲ್ಲದೆ ಇದ್ರೂ ಕೂಡ ಅಥವಾ ಗೊತ್ತಿಲ್ಲದೆ ಇದ್ರೂ ಕೂಡ, ಹಿಡನ್ ಇನ್ಫಾರ್ಮೇಶನ್ಸ್ ಇದ್ರೂ ಕೂಡ ನೀವು ಅದರಲ್ಲಿ ಗೆಲುವನ್ನ ಸಾಧಿಸೇ ಸಾಧಿಸ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರುತ್ತೆ. Go to the next pile number two. ಯಾರೆಲ್ಲ ಲಯನ್ ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೋ ಅವರಿಗೆ ಈ reading. Okay, so spirits, pile number two ಅವರ ಉತ್ತರ ಏನಾಗಿರುತ್ತೆ ಸ್ಪಿರಿಟ್ಸ್? ಪೈಲ್ ನಂಬರ್ ಟೂ ಅವರು ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ನಿಮ್ಮ ಪ್ರಶ್ನೆಗಳನ್ನ ಮನಸ್ಸಿನಲ್ಲಿ ಮತ್ತೊಮ್ಮೆ ಹೇಳ್ಕೊಳ್ಳಿ. ಮನಸ್ಸಿನಲ್ಲಿ ನಿಮ್ಮ ಪ್ರಶ್ನೆಗಳ ಬಗ್ಗೆ ಕಾನ್ಸಂಟ್ರೇಷನ್ಸ್ ಅನ್ನ ಮಾಡ್ತಾ ಇರಿ. ಓಕೆ, ನಾನು ಶಫ್ಲಿಂಗ್ ಅನ್ನ ಮಾಡಿ ನಿಮ್ಮ ಉತ್ತರಗಳನ್ನ ಹೇಳ್ತೀನಿ. Okay, so spirits, pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರ ಮನಸ್ಸಿನ ಪ್ರಶ್ನೆಗೆ ಉತ್ತರ ಏನಾಗಿ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ನೋ ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾ ಇದ್ದಾರೆ. ಸೆವೆನ್ ಆಫ್ ವ್ಯಾಂಡ್ ರಿವರ್ಸ್ ಆಗಿ ಬರ್ತಾ ಇದೆ. ಯಾಕೆ ರಿವರ್ಸ್ ಆಗಿ ಬರ್ತಾ ಇದೆ ಅಂದ್ರೆ, ಕೆಲವೊಂದನ್ನ ಗಿವ್ ಅಪ್ ಮಾಡ್ಬಿಡ್ತಾ ಇದ್ದೀರಾ. ಕೆಲವೊಂದು ಕೆಲಸಗಳನ್ನಾಗ್ಲಿ ಅಥವಾ ನಿಮ್ಮ ಮನಸ್ಸಿನಲ್ಲಿರುವಂತಹ ಯಾವುದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದೂಡಿಕೆಗಳನ್ನ ಮಾಡುವುದು ಅಥವಾ ಮುಂದುವರಿಸೋದು ನಿಮ್ಗೆ ಇಷ್ಟ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಿಮ್ಗೆ ನೋ ಅನ್ನುವಂತಹ ಆನ್ಸರು ಬರ್ತಾ ಇದೆ. ನೀವೇನಾದ್ರೂ ಮನಸ್ಸಿಟ್ಟು ಸ್ವಲ್ಪ ರೆಸ್ಟನ್ನು ತಗೊಂಡು ಕರೆಕ್ಟಾಗಿ ಆಲೋಚನೆಗಳನ್ನು ಮಾಡಿ ಮುಂದುವರೆದರೆ ಮಾತ್ರ ಆ ಕೆಲಸದಲ್ಲಿ ನೀವೇನಾದರೂ ಪಾಸಿಟಿವ್ ಮೂವ್ಗಳನ್ನು ತಗೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಇಲ್ಲ ಅಂದರೆ ಆಗೋದಿಲ್ಲ. Because ನಿಮಗೆ ಆಲ್ರೆಡಿ ಬೇಜಾರಾಗಿರೋದ್ರಿಂದ, ನೀವು ತುಂಬ ರೆಸ್ಟ್ಲೆಸ್ಸಲ್ಲಿ ಇರೋದ್ರಿಂದ, ಬೇಡ ಇದು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಬಂದಿರೋದ್ರಿಂದ ಯಾವುದೇ ರೀತಿಯ ಮುಂದುವರಿಕೆಗಳನ್ನು ನೀವು ಮಾಡಲಿಲ್ಲ ಅಂದರೆ ಅಥವಾ ಯಾವುದೇ ರೀತಿಯ ಮುಂದುವರಿಕೆಗಳನ್ನು ಮಾಡುವ ಪ್ರಯತ್ನಗಳನ್ನು ಮಾಡದೆ ಗಿವ್ ಅಪ್ಪನ್ನು ಮಾಡಿದ್ರೆ ಅಲ್ಲಿ ನಿಮಗೆ ಯಾವುದೇ ರೀತಿಯ ಕೆಲಸಗಳು ಆಗೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಬಿಟ್ಟು ಕರೆಕ್ಟಾದಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡಿ ಮುಂದುವರಿಕೆಗಳನ್ನು ಮಾಡುವ ಪ್ರಯತ್ನ ಮಾಡಿದ್ರೆ ಪಾಸಿಟಿವ್ ಮೂಮೆಂಟ್ಸ್ಗಳಿರುವಂತಹ ಸಾಧ್ಯತೆಗಳಿದೆ. ನಿಮ್ಮ ಮನಸ್ಸಿಗೆ ಮನಸ್ಸಿನ ಪ್ರಶ್ನೆಗೆ ಉತ್ತರ ಏನಪ್ಪ ಅಂದರೆ, ಗಿವ್ ಅಪ್ಪನ್ನು ಮಾಡಿದ್ರೆ ಅದು ಅಲ್ಲೇ ಅಲ್ಲಿಗೆ ನಿಂತೋಗುತ್ತೆ. ಗಿವ್ ಅಪ್ಪನ್ನು ಮಾಡೋದಕ್ಕೆ ಬದಲಾಗಿ ಬೇಜಾರು ಮಾಡ್ಕೊಳ್ಳದೆ ನೀವೇನಾದರೂ ಆ ಕೆಲಸದಲ್ಲಿ ಮುಂದುವರಿಕೆಗಳನ್ನು ಮಾಡಿದ್ರೆ ಸ್ವಲ್ಪ ಮಟ್ಟಿಗಾದರೂ ಪಾಸಿಟಿವ್ ಮೂಮೆಂಟ್ಸ್ಗಳು ಕಾಣುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಲ್ಲಿಗೆ ನಿಮ್ಮ ಉತ್ತರ ಏನಾಗಿರುತ್ತಪ್ಪ ಅಂದರೆ, ಇನ್ನೂ ಇದು ಇದರ ಬಗ್ಗೆ ನಿಮಗೆ ಇನ್ನೂ ಕೂಡ ಡಿಸಿಷನ್ಸ್ ಅನ್ನೋದು ನಿಮ್ಮ ಮೇಲೆ ಇರುತ್ತೆ. ಯಾವಾಗಲೂ ಕೂಡ ನಿಮ್ಮ ಕೆಲಸಗಳಲ್ಲಿ ಅರ್ಧ ಅರ್ಧಕ್ಕೆ ಅರ್ಧ ಅರ್ಧಕ್ಕೆ ಯಾವಾಗ ನಿಲ್ಲಿಸ್ಕೊಂಡು ಹೋಗ್ತೀರೋ ಅಲ್ಲಿ ನಿಮಗೆ ಪಾಸಿಟಿವ್ ಆದಂಥ ರಿಸಲ್ಟ್ ಖಂಡಿತವಾಗಿಯೂ ಬರೋದಿಲ್ಲ. ಯಾವಾಗ ನೀವು ಸ್ವಲ್ಪ ರೆಸ್ಟನ್ನು ತಗೊಂಡು ಕರೆಕ್ಟಾದಂಥ ಆಲೋಚನೆಗಳನ್ನ ಮಾಡಿ ಮುಂದುವರಿದರೆ ಖಂಡಿತವಾಗಿ ನೀವು ಪ್ರಯತ್ನ ಪಟ್ಟರೆ ಪಾಸಿಟಿವ್ ಆದಂತಹ ರಿಸಲ್ಟ್ಗಳನ್ನು ಪಡ್ಕೋಬಹುದು. ಇದು ನಿಮಗೆ ಸಂಬಂಧಪಟ್ಟಿರುವಂತಹ ವಿಚಾರ ಆಗಿರತ್ತೆ. ಮುಂದುವರಿಸಿದ್ರೆ ಪಾಸಿಟಿವ್ ಆಗಿರುತ್ತೆ, ಮುಂದುವರಿಸಲಿಲ್ಲ ನಾನು ಬೇಡಪ್ಪ ಅನ್ನುವಂತಹ ರೀತಿಯಲ್ಲಿ ಕನ್ಫ್ಯೂಷನ್ಸ್ ಅನ್ನ ಮಾಡ್ಕೊಂಡ್ರೆ ಅದ ಕೆಲಸ ಅರ್ಧಕ್ಕೆ ನಿಂತೋಗುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ಇದೇನಿದು ಮೇಡಮ್ ಕನ್ಫ್ಯೂಷನ್ಸ್ ಆದಂತಹ ಆನ್ಸರನ್ನ ಕೊಟ್ಬಿಟ್ರಲ್ಲ ಅನ್ನೋದಾದ್ರೆ, ಇದರಲ್ಲಿ ಸೋಲು ಅಥವಾ ಗೆಲುವು ಅನ್ನೋದೇನೂ ಇಲ್ಲ, ಅಥವಾ ಇದರಲ್ಲಿ ಎಸ್ ಅಥವಾ ನೋ ಅನ್ನೋದೇನೂ ಇಲ್ಲ. ಇದು ನೀವಾಗ ನೀವೇ ನಿಲ್ಲಿಸಿದ್ರೆ ನೋ ಆಗಿರುತ್ತೆ. ಇದನ್ನ ಪ್ರಯತ್ನ ಮಾಡಿ ಮುಂದುವರಿಸಿದ್ರೆ ಎಸ್, ಇದರಲ್ಲಿ ನೀವು ಪಾಸಿಟಿವ್ ಆದಂಥ ರಿಸಲ್ಟನ್ನು ಪಡ್ಕೋಬಹುದು. ಯೋಚನೆ ಮಾಡಿ ಮುಂದಕ್ಕೆ ಹೋಗಿ. ಇದರ ಕ್ಲಾರಿಫಿಕೇಶನ್ ಕಾರ್ಡನ್ನು ನಾನು ತಗೋತೀನಿ. ಸೆವೆನ್ ಆಫ್ ವ್ಯಾಂಟಿನ ಕ್ಲಾರಿಫಿಕೇಶನ್ ಕಾರ್ಡನ್ನು ಕೊಡೋದಾದ್ರೆ ಏನ್ ಕೊಡ್ತೀರಾ ಸ್ಪಿರಿಟ್ಸ್? ಓಕೆ, ಕ್ಲಾರಿಫಿಕೇಶನ್ ಕಾರ್ಡ್ ಏನಪ್ಪಾ ಅಂದ್ರೆ ಆರ್ಥಿಕವಾದಂತಹ ನಷ್ಟಗಳು ಆಗಿರೋದ್ರಿಂದ ಮತ್ತೆ ಅವರ ಮನಸ್ಸಿನಲ್ಲಿ ಅಂದ್ರೆ ಪೈಲ್ ನಂಬರ್ ಟೂ ಅವರ ಮನಸ್ಸಿನಲ್ಲಿ ಫೀಲಿಂಗ್ಗಳು ಆಲ್ರೆಡಿ ಲೆಫ್ಟ್ ಔಟ್ ಆಗಿರೋದ್ರಿಂದ, ಬೇಜಾರಾಗಿರೋದ್ರಿಂದ ಅವರು ಸದ್ಯಕ್ಕೆ ನಿಲ್ಲಿಸ್ತಾ ಇದ್ದಾರೆ. ಆದ್ರಿಂದ ನಿಮ್ಮ ಮನಸ್ಸಿನಲ್ಲಿರುವಂತಹ ಪ್ರಶ್ನೆಗೆ ಉತ್ತರ ನೋ ಅನ್ನುವಂತಹ ಆನ್ಸರು ಬರ್ತಾ ಇದೆ. Because ಎಷ್ಟೋ ಜನರಿಗೆ ಇದು ಬೇಡಪ್ಪ, ಇದು ನಿಲ್ಲಿಸ್ಬಿಡೋಣ, ಆರ್ಥಿಕವಾದಂತಹ ನಷ್ಟಗಳಾಗಿದೆ ಅನ್ನುವಂತಹ ಕೆಲವೊಬ್ರು ಆಲೋಚನೆಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡ್ತಾ ಇದ್ರೆ, ಮತ್ತೆ ಕೆಲವೊಬ್ರು ಬೇಡಪ್ಪ, ಇದು ಮುಂದುವರಿಕೆಗಳನ್ನು ಮಾಡುವುದು ಬೇಡ, ಆರ್ಥಿಕ ನಷ್ಟಗಳ ಜೊತೆಗೆ ಫೀಲಿಂಗ್ಗಳಲ್ಲಿಯೂ ಕೂಡ ಲೆಫ್ಟ್ ಔಟ್ ಆಗ್ತಾ ಇದೆ, ಸಮಾಧಾನ ನೆಮ್ಮದಿ ಇಲ್ವೇ ಇಲ್ವಲ್ಲ, ತುಂಬಾ ಅಸಮಾಧಾನ ಆಗ್ತಾ ಇದೆಯಲ್ಲ ಅನ್ನುವಂತಹ ಕಾರಣಗಳಿಗೋಸ್ಕರವಾಗಿ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ವಿಚಾರವನ್ನ ಆಲೋಚನೆಗಳನ್ನ ಮಾಡ್ತಿದ್ರು, ಸದ್ಯಕ್ಕೆ ಅಲ್ಲಿಯೇ ನಿಲ್ಲಿಸಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇರೋದ್ರಿಂದ ನಿಮ್ಮ ಪ್ರಶ್ನೆಗೆ ಉತ್ತರ ನೋ ಅನ್ನುವಂತಹ ಆನ್ಸರು ಬರ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ಎಸ್ ಆರ್ ನೋ ಪ್ರಶ್ನೆಗೆ ಉತ್ತರ ಆಗಿರತ್ತೆ. ಓಕೆ, ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕಿಂಗ್, ಬಾಯ್.